Hi, hello, ಎಲ್ರಿಗೂ ನಮಸ್ಕಾರ. Welcome back to KPSC Sandesha. ಇವತ್ತು ನಾವು KAS 2024ರ ನೋಟಿಫಿಕೇಶನ್ ಏನು ರಿಲೀಸ್ ಆಗಿದೆ ಅದರ ಬಗ್ಗೆ ನೋಡಬೇಕು ಅಂತ. ವೇಕೆನ್ಸೀಸ್ ಬಂದ್ಬಿಟ್ಟು 384 ಪೋಸ್ಟ್ಗಳಿಗೆ ನೋಟಿಫಿಕೇಶನ್ ಅನ್ನ ರಿಲೀಸ್ ಮಾಡಿದ್ದಾರೆ. ಸೊ ಕರ್ನಾಟಕ ಲೋಕಸೇವಾ ಆಯೋಗ, that is Karnataka Public Service Commission ಇಂದ ರಿಲೀಸ್ ಆದಂತಹ ನೋಟಿಫಿಕೇಶನ್ ಇದು. ಬಹಳ ನಿರೀಕ್ಷಿತ, ಬಹು ಮುಖ್ಯವಾದ ನೋಟಿಫಿಕೇಶನ್. ಬಹಳ ವರ್ಷಗಳಿಂದ ಆಗಿರಲಿಲ್ಲ ಎಕ್ಸಾಮು. ಸೊ ಈ ವಿಡಿಯೋದಲ್ಲಿ ನಾವು ಕೆಲವಷ್ಟು ಥಿಂಗ್ಸ್ ಅನ್ನ ಡಿಸ್ಕಸ್ ಮಾಡಬೇಕು ಅಂತ. ಒಂದು, ಯಾಕೆ ಈ ಎಕ್ಸಾಮ್ಗೆ ಅಪ್ಲೈ ಮಾಡಬೇಕು ಆಸ್ಪಿರೆಂಟ್ಸ್. ಸೆಕೆಂಡು, ಎಕ್ಸಾಮ್ಗೆ ಅಪ್ಲೈ ಮಾಡುವ ಕೊನೆಯ ದಿನಾಂಕ ಏನು ಅಂತ, ಮತ್ತು ಎಜುಕೇಶನ್ Qualification ಯಾರೆಲ್ಲ ಅಪ್ಲೈ ಮಾಡಬಹುದು ಅಂತ, ಹಾಗೂ ಎಕ್ಸಾಮ್ ಪ್ಯಾಟರ್ನ್ ಹೇಗಿರುತ್ತೆ, pattern of the exam, both prelims ಹಾಗೂ Mains ಎಕ್ಸಾಮಿನ ಪ್ಯಾಟರ್ನು ಮತ್ತು Prelims ಹಾಗೂ Mains ಸಿಲೆಬಸ್ ಏನು, ಇದೆಲ್ಲವನ್ನು ಡಿಸ್ಕಸ್ ಮಾಡುವಂತಹ ಒಂದು ವಿಡಿಯೋ ಇದು. ಸೊ ವಿಡಿಯೋನ ಸ್ಟಾರ್ಟ್ ಮಾಡುವ ಮುಂಚೆ ನನ್ನದೊಂದು ಕಿರುಪರಿಚಯ. ನನ್ನ ಹೆಸರು ಸಂದೀಪ್ ದೇಶಪಾಂಡೆ. ನಾನು UPSC Prelims ಅನ್ನ ಸತತವಾಗಿ 4 ಬಾರಿ ಪಾಸ್ ಮಾಡಿ Mains ಅನ್ನ ಬರೆದಿದ್ದೀನಿ. ಸೊ ನನ್ನ ಮುಂದಿನ ವಿಡಿಯೋಗಳಲ್ಲಿ KAS Prelims ಅನ್ನ ಹೇಗೆ ಅಪ್ರೋಚ್ ಮಾಡಬೇಕು, ಹೇಗೆ ಕ್ವೆಶನ್ಸ್ ಅನ್ನ ಸಾಲ್ವ್ ಮಾಡಬೇಕು ಎಲಿಮಿನೇಷನ್ ಮೆಥಡ್ ಅಲ್ಲಿ ಹಾಗೂ ಲಾಜಿಕಲಿ ಆಪ್ಷನ್ಸ್ ಅನ್ನ ಎಲಿಮಿನೇಟ್ ಮಾಡಿ ಅನ್ನೋದನ್ನ ನೆಕ್ಸ್ಟ್ ವಿಡಿಯೋಸ್ ಅಲ್ಲಿ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಇದು ಆ ವಿಡಿಯೋ ಸರಣಿಯ ಮೊದಲನೇ ಭಾಗ ಅಂತ ರೆಕಾರ್ಡ್ ಮಾಡ್ತಾ ಇದ್ದೀವಿ. ಸೊ ತಡ ಮಾಡದೆ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಯಾಕೆ ಅಪ್ಲೈ ಮಾಡಬೇಕು ಅಂತ. ಸೊ KAS ಅನ್ನೋದು ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಅಂತ ಏನ್ ಕರಿತೀವಿ, ಬಹು ಮುಖ್ಯವಾದ ಒಂದು ಹುದ್ದೆ. ಇದರಲ್ಲಿ ಆ ಲೋಕಸೇವೆಗೆ ಅಂದ್ರೆ ನಾಗರಿಕ ಸೇವೆಯಲ್ಲಿ ತೊಡಗಲು ಬಹಳ ಬಹಳ ಒಂದು ಅತ್ಯುತ್ತಮ ಆಪರ್ಚುನಿಟಿ. ಅದಲ್ಲದೆ ಕೆಲವೇ ಕೆಲವು ವರ್ಷಗಳಲ್ಲಿ ಅಂದ್ರೆ 10ರಿಂದ 15 ವರ್ಷಗಳಲ್ಲಿ ನೀವು ಇಲ್ಲಿ ನೋಡ್ಬೋದು, ನಾನು ಪೇಪರ್ ಕ್ಲಿಪ್ಪಿಂಗ್ಸ್ ಅನ್ನ ತಗೊಂಡಿದ್ದೀನಿ. ದ ಹಿಂದೂ ಅಲ್ಲಿ 34 KAS officers get IAS rank under promotional quota 2018ರಲ್ಲಾಗಿದ್ದು, 2009ರಲ್ಲಿ 10 KAS officers promoted to IAS cadre posts ಮತ್ತು 2021ರಲ್ಲಿ ಡೆಕ್ಕನ್ ಹೆರಾಲ್ಡ್ ಅಲ್ಲಿ ಮೋಸ್ಟ್ ರೀಸೆಂಟ್ ಅಂತ ಆದದ್ದು 23 KAS officers promoted to IAS. So ಯಾರೆಲ್ಲ IAS ಆಗಬೇಕು ಅನ್ನುವ ಕನಸು ಕಂಡವರು KAS exam ಅನ್ನು ಪಾಸ್ ಮಾಡುವ ಮೂಲಕ ಕೆಲವು ವರ್ಷಗಳಲ್ಲಿ ಆ ಸ್ಥಾಯಿಯನ್ನ ರೀಚ್ ಆಗಬಹುದು. ಸೊ ಇದು ಒನ್ ಆಫ್ the application ಹಾಕಲು ಒಂದು important reason. ಅದಲ್ಲದೆ ಒಂದು ಸತೆ ಎಕ್ಸಾಮಿನೆಲ್ಲ ಪಾಸ್ ಆದರೆ ಬೇರೆ ಬೇರೆ ವೃಂದಗಳಲ್ಲಿ ನಾವು ಯಾವುದಾದರೂ ಒಂದು ವೃಂದದಲ್ಲಿ ನಾವು ಸೇರಲು ಒಂದು ಅವಕಾಶ ಇರುತ್ತೆ. ಫಾರ್ ಎಕ್ಸಾಂಪಲ್, ಗ್ರೂಪ್ ಎ ವೃಂದದಲ್ಲಿ ನಮ್ಗೆ ಸಹಾಯಕ ಆಯುಕ್ತರು ಕಿರಿಯ ಶ್ರೇಣಿ 37 ಹುದ್ದೆಗಳು, ಅದೇ ವಾಣಿಜ್ಯ ತೆರಿಗೆ ಸಹಾಯಕರು ಹಾಗೂ ಸಹಾಯಕ ನಿರ್ದೇಶಕರು ಖಜಾನೆ ಇಲಾಖೆ, ಕಾರ್ಯನಿರ್ವಾಹಕ ಅಧಿಕಾರಿ ಅಥವಾ ಸಹಾಯಕ ಕಾರ್ಯದರ್ಶಿ ಅಂತ ಏನ್ ಕರೀತಾರೆ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ 32 ಹಾಗೂ 8 ಹುದ್ದೆಗಳನ್ನು ಸೇರಿಸಿ 40 ಹುದ್ದೆಗಳು. ಹೀಗೆ ಬೇರೆ ಬೇರೆ ತರದ ಹುದ್ದೆಗಳನ್ನ ನೋಡ್ಬೋದು ನೀವು. ಜಿಲ್ಲಾ ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ ಅಥವಾ ಸಹಾಯಕ ನಿರ್ದೇಶಕರು, ಇದಕ್ಕೆ 7 ಹುದ್ದೆಗಳು. ಸೊ ಗ್ರೂಪ್ ಎ ಅಲ್ಲಿ ಬಂದಾಗ ನಮಗೆ ಗ್ರೂಪ್ ಎ ಗೆಜೆಟೆಡ್ ಪ್ರೊಬೇಷನರ್ಸ್ ಅಂತ ಏನ್ ಹೇಳ್ತಾರೆ, ಅದರಲ್ಲಿ 159 ಪೋಸ್ಟ್ ಇದ್ದು, ಗ್ರೂಪ್ ಬಿ ಅಲ್ಲಿ ನಮ್ಗೆ ತಹಸೀಲ್ದಾರ್ ಅಂತ ಏನ್ ಹೇಳ್ತಾರೆ, ಕಂದಾಯ ಇಲಾಖೆಯಲ್ಲಿ ಬರುವಂತಹ ತಹಸೀಲ್ದಾರ್ಗೆ 51 ಹುದ್ದೆಗಳು ಹಾಗೂ ವಾಣಿಜ್ಯ ತೆರಿಗೆ ಅಧಿಕಾರಿ, that is ವಾಣಿಜ್ಯ ಇಲಾಖೆಯಲ್ಲಿ 59, ಕಾರ್ಮಿಕ ಅಧಿಕಾರಿ ಕಾರ್ಮಿಕ ಇಲಾಖೆ ಅದರಲ್ಲಿ 4, ಹೀಗೆ ಬೇರೆ ಬೇರೆ ನೀವು ನೋಡ್ಬೋದು. Highest, one of the highest ಇರೋದು ಇಲ್ಲಿ ಇಲ್ಲಿ ಹಾಗೂ 46 ಇರೋದು ಸಹಾಯಕ ಖಜಾನಾಧಿಕಾರಿ ಆರ್ಥಿಕ ಇಲಾಖೆ, ಅಂದ್ರೆ ಎಕನಾಮಿಕ್ ಡಿವಿಷನ್, ಫೈನಾನ್ಸ್ ಡಿವಿಷನ್ ಅಂತ ಏನ್ ಹೇಳ್ತೀವಿ ಅದು. ಸೊ ಇದೆಲ್ಲವೂ ಸೇರಿದಾಗ 225 ಹುದ್ದೆಗಳು ಗ್ರೂಪ್ ಬಿ ಪ್ರೊಬೇಷನರಿ ಹುದ್ದೆಗಳು. ಇದೆರಡರ ಒಂದು ಸಮ್ಮೇಳನ 384 ಹುದ್ದೆಗಳು ಈ ನೋಟಿಫಿಕೇಶನ್ ಅಲ್ಲಿ ಎರಡು ವೃಂದದಲ್ಲಿ ಬರುವಂತದ್ದು. ಸೊ ಅಪ್ಲಿಕೇಶನ್ ಹಾಕುವ ದಿನಾಂಕವನ್ನ ನಾವು ನೋಡ್ಬೇಕು, ಯಾಕಂದ್ರೆ ಇದು ಮುಖ್ಯವಾಗಿ ಎಲ್ಲರೂ ಮೈಮರೆತು ಆ ಡೇಟ್ ಅನ್ನ ಮಿಸ್ ಮಾಡಬಾರ್ದು. ಸ್ಟಾರ್ಟ್ ಆಗೋದು 4ನೇ ಮಾರ್ಚ್ 2024ರಿಂದ, ಕೊನೆಯ ದಿನಾಂಕ ಬಂದು 3ನೇ ಏಪ್ರಿಲ್ 2024ರವರೆಗೂ ಹತ್ತತ್ರ ಒಂದು ತಿಂಗಳ ಅವಧಿ ಇದೆ. ಅಪ್ಲಿಕೇಶನ್, that is ಆಯ್ಕೆ ಪ್ರಕ್ರಿಯೆಯ ನಿಗದಿಪಡಿಸಿರುವ ದಿನಾಂಕ, ಕಾಲಮಿತಿ. ಸೊ ಪೂರ್ವಭಾವಿ ಪರೀಕ್ಷೆ Prelims ಎಕ್ಸಾಮ್ ಅಂತ ಏನ್ ಹೇಳ್ತೀವಿ, ಅದು ತಾತ್ಕಾಲಿಕವಾಗಿ 5/5 ಮೇ 5ನೇ ತಾರೀಕು ಇರುವಂತದ್ದು ಪರೀಕ್ಷೆ. ಸೊ ಈಗಿನಿಂದ ಸುಮಾರು 2 ತಿಂಗಳಲ್ಲಿ Prelims ಪರೀಕ್ಷೆಯನ್ನ ನಿಗದಿಪಡಿಸಲಾಗಿದೆ. ತಾತ್ಕಾಲಿಕ ಅಂತ ಹೇಳಿದ್ದಾರೆ, ಆದರೂ ಅದ್ರಗಿಂತ ಜಾಸ್ತಿ ಆದ್ರೂ ಒಂದ್ ತಿಂಗಳಿಗಿಂತ ಪೋಸ್ಟ್ಪೋನ್ ಆಗ್ಬೋದು, ಅಷ್ಟು ಮಾತ್ರ ಪೋಸ್ಟ್ಪೋನ್ ಆಗುವ ಚಾನ್ಸಸ್ ಇರುತ್ತೆ. ಸೊ ಎಕ್ಸಾಮ್ ಡೇಟ್ ಆಗ್ಲಿ ಅಪ್ಲಿಕೇಶನ್ ಡೇಟ್ ಆಗ್ಲಿ ನಮ್ಗೆ ಈಗ ಗೊತ್ತಾಗಿದೆ. ಮುಂದೆ ಬರುವಂತದ್ದು ಏನು ಅಂದ್ರೆ ಎಷ್ಟು ಪ್ರಯತ್ನಗಳು ಅಂತ ಕೇಳಿದ್ದಾರೆ. ಪ್ರಯತ್ನಗಳಲ್ಲಿ ಬೇರೆ ಬೇರೆ ಕೆಟಗರಿಗೆ ಬೇರೆ ಬೇರೆ ತರದ್ದಿದೆ. ಆ ಜನರಲ್ ಮೆರಿಟ್ಗೆ 5 ಪ್ರಯತ್ನಗಳು ಮತ್ತು ಪ್ರವರ್ಗ 1, 2, 2A, 2B ಹಾಗೂ 3A, 3Bಗೆ 7 ಬಾರಿ ಮತ್ತು ಇನ್ನ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಯಾವುದೇ ಮಿತಿ ಇರುವುದಿಲ್ಲ. ಸೊ ಸಡಲಿಕೆ ಇರುವುದು ನಂಬರ್ ಆಫ್ ಪ್ರಯತ್ನದಲ್ಲಿ ಅಲ್ಲ, ಸಡಲಿಕೆ ಇರುವುದು ವಯೋಮಿತಿಯಲ್ಲಿ. ವಯೋಮಿತಿಯಲ್ಲಿ ಎಷ್ಟು ಸಡಲಿಕೆ ಅಂದ್ರೆ ಎವ್ರಿ ಏಜ್ ಗ್ರೂಪ್ಗೆ ಏನು ವಯೋಮಿತಿ ಇದೆಯೋ ಅದಕ್ಕಿಂತ 3 ವರ್ಷಗಳನ್ನು ಸೇರಿಸಿ ಅವರೆಲ್ಲರೂ ಅಪ್ಲೈ ಮಾಡಬಹುದು ಅಂತ ಹೇಳಿದ್ದಾರೆ. ಸೊ +3 years +3 years ಮಾಡ್ಕೋಬಹುದು ನಾವು. ರೈಟ್, ಏನು ನಾನಾಗ್ಲೇ ಹೇಳ್ದಂಗೆ ನೆಕ್ಸ್ಟ್ ಪಾರ್ಟ್ ಏನು ಅಂದ್ರೆ ಎಜುಕೇಶನಲ್ ಕ್ವಾಲಿಫಿಕೇಶನ್ ಏನ್ ಬೇಕಾಗತ್ತೆ ಈ ಎಕ್ಸಾಮ್ ಅನ್ನ ಅಟೆಂಡ್ ಮಾಡಲು ಅಂತ ಅಂದ್ರೆ, as per the rules ಪ್ರಕಾರ no candidate shall be eligible under these rules unless possesses a bachelor degree or master degree awarded by university established by law in India or possesses an equivalent qualification. So bachelor degree complete ಆಗಿರ್ಬೇಕು. ಕಂಪ್ಲೀಟೇ ಆಗಿರ್ಬೇಕಾ? ಇಲ್ಲ. ಫೈನಲ್ ಇಯರ್ ಬ್ಯಾಚುಲರ್ ಡಿಗ್ರಿಯಲ್ಲಿ ಓದ್ತಾ ಇರೋರು ಕೂಡ Prelims ಎಕ್ಸಾಮ್ ಅನ್ನ ಬರೆದು ಪಾಸ್ ಮಾಡಬಹುದು. ಆದರೆ ಅವರು ಫೈನಲ್ ಇಯರ್ ಅಲ್ಲಿ ಮಾತ್ರ ಇರಬೇಕು. Mains ಎಕ್ಸಾಮ್ ಅನ್ನು ಬರುವಷ್ಟರಲ್ಲಿ ಅವರು ಆ ಎಕ್ಸಾಮ್ ಅನ್ನು ಕ್ಲಿಯರ್ ಮಾಡಿ ಪಾಸ್ ಮಾಡಿರಬೇಕು ಅಂತ ಇದೆ. ಸೊ ಹಾಗಿದ್ದಾಗ ವಯೋಮಿತಿಯನ್ನು ನಾನು ಆಗ್ಲೇ ಹೇಳಿದಂಗೆ ವಯೋಮಿತಿಯಲ್ಲಿ ಸಡಲಿಕೆಯನ್ನು ಕೊಟ್ಟಿದ್ದಾರೆ. ಕನಿಷ್ಠವಾಗಿ 21 ವರ್ಷ, that is final year ಯಾವುದಾದರೂ ಗ್ರಾಜುಯೇಷನ್ ಅಲ್ಲಿರುವಂತಹ ಒಂದು ಅಭ್ಯರ್ಥಿಗಳು. ನೆಕ್ಸ್ಟ್ ಸಾಮಾನ್ಯ ಅರ್ಹತೆ ಇರೋರು 38 ವರ್ಷ, ಪ್ರವರ್ಗ 2A, 2B, 3A, 3B ಅವರಿಗೆ 41 ಹಾಗೂ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ 43 ವರ್ಷಗಳ ವಯೋಮಿತಿ, ಎಲ್ಲದಕ್ಕೂ 3 ವರ್ಷಗಳನ್ನು ಸಡಿಲಿಕೆಯನ್ನು ಕೊಟ್ಟಿದ್ದಾರೆ. ಇದು ಬಹು ಮುಖ್ಯವಾದದ್ದು, ಯಾಕಂದ್ರೆ ಸರ್ಕಾರದಿಂದ ಬಹಳ ವರ್ಷಗಳಿಂದ ಒಂದು ನೋಟಿಫಿಕೇಶನ್ ಆಗಿರಲಿಲ್ಲ ಅನ್ನುವ ಕಾರಣಕ್ಕಾಗಿ ಈ ನೋಟಿಫಿಕೇಶನ್ ಸಡಲಿಕೆಯನ್ನು ನೀಡಿದ್ದಾರೆ. ತದನಂತರ ಈಗ ಬರೋದು ಎಕ್ಸಾಮ್ ಪ್ಯಾಟರ್ನಿನ ಬಗ್ಗೆ. ಏನಿರುತ್ತೆ ಎಕ್ಸಾಮ್ ಪ್ಯಾಟರ್ನ್ ಅಂತ ತಿಳ್ಕೊಳ್ಳುವಂತ ಸಮಯ. ಏನಪ್ಪಾ ಅಂದ್ರೆ Prelims ಎಕ್ಸಾಮಿನಲ್ಲಿ ನಮ್ಗೆ ಫಸ್ಟ್ ನೋಡ್ಬೇಕು, 2 ಪೇಪರ್ ಇರೋದನ್ನ ನಾವು ಗಮನಿಸಬೇಕು. ಮೊದಲನೆಯದಾಗಿ ಇದು ಪೇಪರ್ 1 ಹಾಗೂ ಇದು ಪೇಪರ್ 2, ಪತ್ರಿಕೆ 1 ಮತ್ತು 2 ಅಂತ. ಪತ್ರಿಕೆ 1ಲ್ಲಿ ಬೆಳಗ್ಗೆ ಆಗುವಂತಹ ಪತ್ರಿಕೆ ಇದು. ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಪ್ರಾಮುಖ್ಯತೆಯ ವಿಷಯಗಳನ್ನು ಒಳಗೊಂಡಂತೆ ಸಾಮಾನ್ಯ ಅಧ್ಯಯನ, that is general studies related to national and international importance. ಎಷ್ಟು ಪ್ರಶ್ನೆಗಳು ಅನ್ನೋದನ್ನು ಕೊಟ್ಟಿದ್ದಾರೆ. ಸೊ that ನಾವು ನಮ್ಮ ಏನು ಸ್ಟಡೀಸ್ನ ಡಿವೈಡ್ ಮಾಡ್ಕೋಬಹುದು. ಸೊ 40 ಪ್ರಶ್ನೆಗಳಿರುತ್ತೆ, ಪ್ರತಿಯೊಂದು ಪ್ರಶ್ನೆಗೆ 2 ಅಂಕಗಳು, ಹಾಗಾಗಿ 80 ಅಂಕಗಳು. ಹ್ಯುಮ್ಯಾನಿಟೀಸ್ ಅಲ್ಲಿ 60 ಪ್ರಶ್ನೆಗಳು, ಸೊ 60ನ್ನು ಡಬಲ್ ಮಾಡಿದಾಗ 120 ಅಂಕಗಳು, ಎರಡನ್ನು ಸೇರಿ 200 ಅಂಕಗಳು. ಪತ್ರಿಕೆ 2 ಅಲ್ಲಿ ಏನು ಅಂದ್ರೆ general studies related to state importance, ರಾಜ್ಯದ ಪ್ರಾಮುಖ್ಯತೆ. ಇಲ್ಲಿ ನೋಡಬಹುದು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ, ಅಂತಾರಾಷ್ಟ್ರೀಯ, ರಾಷ್ಟ್ರೀಯ, ರಾಜ್ಯ. ಸೊ ಸ್ಟೇಟ್ ರಿಲೇಟೆಡ್ ಕ್ವೆಶನ್ಸ್ 40 ಪ್ರಶ್ನೆಗಳಿಗೆ 2 ಮಾರ್ಕಿನಂತೆ 80. ಹಾಗೂ science and technology, environment and ecology, ಸಾಮಾನ್ಯ ವಿಜ್ಞಾನ, ತಂತ್ರಜ್ಞಾನ, ಪರಿಸರ ಮತ್ತು ಪರಿಸರ ವಿಜ್ಞಾನ, ಇದೆಲ್ಲದಕ್ಕೂ 30 ಪ್ರಶ್ನೆಗಳು. ವೆರಿ ವೆರಿ ಇಂಪಾರ್ಟೆಂಟ್ ಇದು. ಇದನ್ನು ನಾವು ಪಕ್ಕಾ ಮಾಡಿಕೊಂಡ್ರೆ ಎನ್ವೈರ್ನ್ಮೆಂಟ್ ಅಂಡ್ ಎಕಾಲಜಿ ಭಾರತದ್ದು ಹಾಗೂ ಕರ್ನಾಟಕದನ್ನ ಪಕ್ಕಾ ಮಾಡಿಕೊಂಡ್ರೆ 30 ಅಂಕಗಳ ಡೈರೆಕ್ಟ್ ಆಗಿ ಬರುವಂತ ಒಂದು ಸಾಧ್ಯತೆ ಇದೆ. ಫೈನಲಿ ಜನರಲ್ ಮೆಂಟಲ್ ಎಬಿಲಿಟಿ 30 ಅಂಕಗಳು. ಸೊ ಇದು 30 into 2 60, so totally 200 marks ಆಗುತ್ತೆ. ಇದು ಗೊತ್ತಾದಲ್ಲಿ ನಮಗೆ ಎವ್ರಿ ಪಾರ್ಟ್ ಅಲ್ಲಿ ಏನು ಇಂಪಾರ್ಟೆಂಟು, ಸಿಲೆಬಸ್ ಏನು ಅನ್ನೋದು ನಮ್ಮ ನೆಕ್ಸ್ಟ್ ಕ್ವೆಶನ್ ಯಾವುದರಲ್ಲಿ, ಪ್ರಿಲಿಮ್ಸಿನಲ್ಲಿ. ಮೊದಲನೆಯದಾಗಿ current events of national and international importance. ಆಗ್ಲೇ ನೋಡ್ದಂಗೆ ನಾವು ಇಲ್ಲಿ general studies related to national and international importance ಅಂದ್ರೆ ಎಲ್ಲವೂ ಇನ್ಕ್ಲೂಡ್ ಆಗುತ್ತೆ ಅದರಲ್ಲಿ. ಸೊ ಯಾವುದೇ ನ್ಯಾಷನಲ್ ಇಂಪಾರ್ಟೆನ್ಸ್ ಆಗಿರೋದನ್ನ ಕರೆಂಟ್ ಅಫೇರ್ಸ್ ನಾವು ಫಾಲೋ ಮಾಡಬೇಕು. ತದನಂತರ ಹ್ಯುಮ್ಯಾನಿಟೀಸ್ ಅಲ್ಲಿ ಒಂದು history, second broad understanding of society, economics, culture, political aspects with focus on Indian national movement and emphasis on Karnataka ಅನ್ನೋದನ್ನ ಇಲ್ಲಿ ಕೊಟ್ಟಿದ್ದಾರೆ. ಹಿಸ್ಟ್ರಿ ಆಫ್ ಇಂಡಿಯಾ ರಿಲೇಟೆಡ್ ಮತ್ತು society, economic, culture and political aspects ಅನ್ನ ನಾವು ಇಲ್ಲಿ ನೋಡಬಹುದು. ನಂತರ ಪೇಪರ್ 1ನಲ್ಲಿಯೇ ಮೂರನೆಯ ಭಾಗ world geography and geography of India with a focus on Karnataka. Geography ಅನ್ನೋದು ಒಂದು ಮುಖ್ಯವಾದದ್ದು. Then Indian polity and economy, that is political system. ಕರ್ನಾಟಕದ ಬಗ್ಗೆ ಹೆಚ್ಚಿನ ಗಮನ ನೀಡುವುದರಿಂದ ಜಾಗತಿಕ ಭೂಗೋಳಶಾಸ್ತ್ರ ಮತ್ತು ಭಾರತದ ಭೂಗೋಳಶಾಸ್ತ್ರ ನಾವಾಗ್ಲೇ ನೋಡ್ದಂಗೆ ಇದು ಜಿಯೋಗ್ರಫಿ ರಿಲೇಟೆಡ್. ಹಾಗೂ ಈಗ ರಾಜಕೀಯ ವ್ಯವಸ್ಥೆ ಮತ್ತು ಗ್ರಾಮೀಣ ಅಭಿವೃದ್ಧಿ, ನಿರಂತರ ಅಭಿವೃದ್ಧಿಗೆ ಯೋಜನೆ ಮತ್ತು ಆರ್ಥಿಕ ಸುಧಾರಣೆಗಳು. ಇಲ್ಲಿ ಯಾಕೆ ಇಂಪಾರ್ಟೆಂಟ್ ಆಗತ್ತೆ ಅಂದ್ರೆ ಯೋಜನೆಗಳು, ಬಹಳಷ್ಟು ಯೋಜನೆಗಳಿರುತ್ತೆ, ಆ ಎಲ್ಲ ಯೋಜನೆಗಳ ಒಂದು ಓವರ್ ಸೈಟ್ ಗೊತ್ತಿರಬೇಕು Prelims ಎಕ್ಸಾಮಿಗೆ. Reforms in India, sustainable development, poverty alleviation, demographics ಹಾಗೂ ಸೋಷಿಯಲ್ ಸೆಕ್ಟರ್ ಇನಿಷಿಯೇಟಿವ್ಸ್ ಅಂತ ಕೊಟ್ಟಿದ್ದಾರೆ ಆಪ್ಷನ್.
ಪಾರ್ಟ್ 4ನಲ್ಲಿ. ಪೇಪರ್ 2 ಅಲ್ಲಿ ಏನಿರುತ್ತೆ ಅಂದ್ರೆ ಸ್ಟೇಟ್ಗೆ ಸಂಬಂಧಿಸಿದ ಇವೆಂಟ್ಸ್ ಆದದ್ದು ಸರಿ, ಮತ್ತು ಸ್ಟೇಟ್ ಗವರ್ನಮೆಂಟಿನ ಯೋಜನೆಗಳು, ಆ ಯೋಜನೆಗಳನ್ನ ನಾವು ನೆನಪು ಮಾಡ್ಕೋಬೇಕು ಈ ಪಾರ್ಟಿನಲ್ಲಿ. ಜನರಲ್ ಸೈನ್ಸ್ ಅಂಡ್ ಟೆಕ್ನಾಲಜಿ ನಾವಾಗ್ಲೇ ನೋಡ್ದಂಗೆ ಸಾಮಾನ್ಯ ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿ ಯಾವ್ದ್ಯಾವ್ದು ಇಂಪಾರ್ಟೆಂಟ್ ಅಂದ್ರೆ every day observations and experiences. So ನಾವು ಐಸೈಟಿಗೆ, ಮಯೋಪಿಯಾಗೆ ಕಾನ್ಕೇವ್ ಲೆನ್ಸಾ, ಕಾನ್ವೆಕ್ಸ್ ಲೆನ್ಸಾ, ಈ ತರದ ಎವ್ರಿ ಡೇ ಅಬ್ಸರ್ವೇಷನ್ ರಿಲೇಟೆಡ್ ಪ್ರಶ್ನೆಗಳು ಇರುತ್ತದೆ. As expected, as a well-educated person who has not made a special study on any scientific discipline, general issues on health, environment, ecology, biodiversity and climate change. So ಇದು ಯಾವುದಕ್ಕೂ ಸ್ಪೆಷಲ್ ನಾಲೆಜ್ ಇದು ಯಾವುದರ ಬಗ್ಗೆ ಬೇಕಾಗಿಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ಫೈನಲಿ ಬರುವಂತದ್ದು ಸಾಮಾನ್ಯ ಮನೋಸಾಮರ್ಥ್ಯ ಅಂದ್ರೆ ಮೆಂಟಲ್ ಎಬಿಲಿಟೀಸ್ ಯಾವ ಮಟ್ಟದ್ದು ಅನ್ನೋದು ಇಂಪಾರ್ಟೆಂಟು. ಯಾಕಂದ್ರೆ ಮೆಂಟಲ್ ಎಬಿಲಿಟೀಸು ಕ್ಲಾಸ್ 3 ಇಂದ ಹಿಡಿದು ಕ್ಲಾಸ್ 10, ಕ್ಲಾಸ್ 10 ಇಂದ ಹಿಡಿದು MSc mathematics ವರೆಗೂ ಎಷ್ಟೊಂದು ಲೆವೆಲ್ಸ್ ಆಫ್ ಮೆಂಟಲ್ ಎಬಿಲಿಟೀಸ್ ಇರುತ್ತೆ. ಇಲ್ಲಿ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ ಕ್ಲಾಸ್ 10ರ ಲೆವೆಲಿನ ಮೆಂಟಲ್ ಎಬಿಲಿಟೀಸ್. ಅದರಲ್ಲಿಯೂ ಕಾಂಪ್ರಿಹೆನ್ಷನ್ನು, logical reasoning, analytical ability, decision making, problem solving, innumeracy ಅಂದ್ರೆ ನಂಬರ್ಸ್ ಮತ್ತೆ ರಿಲೇಷನ್ಸು, ಡೇಟಾ ಇಂಟರ್ಪ್ರಿಟೇಷನ್, ಇವೆಲ್ಲವೂ ಪೇಪರ್ 2 ಅಲ್ಲಿ ಬರುವಂತಹ ಒಂದು ಟಾಪಿಕ್ಸ್. ತದನಂತರ ರಿಟನ್ ಎಕ್ಸಾಮಿನಲ್ಲಿ ಏನಿರುತ್ತದೆ ಅಂತ ನೋಡಿದರೆ, ಒಂದು ಸತಿ Prelims ಅನ್ನ ಪಾಸ್ ಆದವರಿಗೆ ರಿಟನ್ ಎಕ್ಸಾಮಿನಲ್ಲಿ ಎರಡು ಕ್ವಾಲಿಫೈಯಿಂಗ್ ಪೇಪರ್ಸ್ ಇರುತ್ತೆ. ಒಂದು ಕನ್ನಡ ಅಂದ್ರೆ ಕಂಪಲ್ಸರಿ ಕಡ್ಡಾಯವಾಗಿ ಬರೆಯುವಂತಹ ಪೇಪರು 150 ಮಾರ್ಕ್ಗಳಿಗೆ 2 ಅವರು, ಇಂಗ್ಲಿಷ್ 150 ಮಾರ್ಕ್ಗಳಿಗೆ 2 ಅವರಲ್ಲಿ ಬರೆಯುವಂತ ಒಂದು ಪ್ರಶ್ನೆ. ಇವೆರಡೂ ಎಕ್ಸಾಮಿಗೆ ನಮ್ಮ ಫೈನಲ್ ಮಾರ್ಕ್ಸ್ಗೆ ಕೌಂಟ್ ಆಗುವುದಿಲ್ಲ. ತದನಂತರ SA 250 ಮಾರ್ಕ್ಸಿಗೆ 3 ಅವರ್ಸಿನ ಎಕ್ಸಾಮು. ಜನರಲ್ ಸ್ಟಡೀಸ್ 1, 2, 3, 4 ಬಂದ್ಬಿಟ್ಟು 250 ಮಾರ್ಕ್ಸ್ ಈಚ್, ಹಾಗೂ ಇವೆಲ್ಲವೂ 3 ಅವರ್ಸಿನ ಎಕ್ಸಾಮು. ಸೊ ಈ ಎಲ್ಲ ಮಾರ್ಕ್ಸ್ಗಳನ್ನ ಟ್ಯಾಲಿ ಮಾಡಿದಾಗ 1250 ಮಾರ್ಕ್ಸ್ ಆಗುತ್ತೆ. ಹಾಗೂ ಫೈನಲಿ ಪರ್ಸನಾಲಿಟಿ ಟೆಸ್ಟ್ಗೆ 25 ಮಾರ್ಕ್ಗಳನ್ನ ಸೇರಿಸಿ 1275 ಮಾರ್ಕ್ಗಳಿಗೆ ಮೇನ್ ಹಾಗೂ ಪರ್ಸನಾಲಿಟಿ ಟೆಸ್ಟ್ ಎರಡು ಆಡ್ ಮಾಡಿಕೊಂಡು ನಮಗೆ ಫೈನಲ್ ಲಿಸ್ಟ್ ಅನ್ನ ರಿಲೀಸ್ ಮಾಡ್ತಾರೆ. ಸೊ ಇದು ರಿಟನ್ ಎಕ್ಸಾಮ್ ಅಥವಾ ಮೇನ್ಸ್ ಎಕ್ಸಾಮಿನ ಒಂದು ಪ್ಯಾಟರ್ನ್. ಹಾಗೂ ಇದರ ಪಾರ್ಟ್ಸ್ ಅಲ್ಲಿ ಹೇಳಬೇಕು ಅಂದ್ರೆ ಜನರಲ್ ಸ್ಟಡೀಸ್ 1 ಅಲ್ಲಿ ಸಾಮಾನ್ಯವಾಗಿ ನಮ್ಗೆ Indian history, Karnataka history, Karnataka culture ಹಾಗೂ ಇಂಡಿಯನ್ ಕಲ್ಚರ್ ರಿಲೇಟೆಡ್ ಕ್ವಶನ್ಸ್ ಇರುತ್ತೆ. ಜನರಲ್ ಸ್ಟಡೀಸ್ 2 ಅಲ್ಲಿ ನಮಗೆ Indian polity related questions, Karnataka polity related questions, ಗ್ರಾಮೀಣಾಭಿವೃದ್ಧಿ ಈ ಎಲ್ಲ ರಿಲೇಟೆಡ್ ಕ್ವಶನ್ಸು, ಪಾರ್ಟ್ 3 ಜನರಲ್ ಸ್ಟಡೀಸ್ 3 ಅಲ್ಲಿ ಸೈನ್ಸ್ ಅಂಡ್ ಟೆಕ್ನಾಲಜಿ ಮುಖ್ಯವಾಗಿ ಅಗ್ರಿಕಲ್ಚರು, ಎಕನಾಮಿಕ್ಸ್ ರಿಲೇಟೆಡ್ ಕ್ವೆಶನ್ಸ್ ಎಲ್ಲ ಇರುತ್ತೆ. ಜನರಲ್ ಸ್ಟಡೀಸ್ 4 ಅಲ್ಲಿ ಎಥಿಕ್ಸ್ ಅಂತ ಒಂದು ಸೆಪರೇಟ್ ಪಾರ್ಟ್ ಅನ್ನ ಸ್ಪರ್ಧಾರ್ಥಿಗಳ ಅವರ ಎಥಿಕ್ಸ್ ಹೇಗಿದೆ ಅಂತ ಟೆಸ್ಟ್ ಮಾಡುವಂತ ಒಂದು part, that is part 4. So ಈ ಎಲ್ಲ ಎಕ್ಸಾಮ್ಗಳನ್ನ ಎಸ್ಸೆಯಲ್ಲಿ ಕೂಡ ಎರಡು ಭಾಗಗಳಿರುತ್ತೆ. ಒಂದು ನ್ಯಾಷನಲ್ ಅಂಡ್ ಇಂಟರ್ನ್ಯಾಷನಲ್ ಇಂಪಾರ್ಟೆನ್ಸ್ಗೆ ರಿಲೇಟೆಡ್ ಆದಂತಹ ಒಂದು ಎಸ್ಸೆ ಹಾಗೂ ಸ್ಟೇಟ್ ಲೆವೆಲ್ ಸ್ಟೇಟ್ ಇಂಪಾರ್ಟೆನ್ಸ್ ಇರುವಂತಹ ಒಂದು ಎಸ್ಸೆ, ಎರಡು ಎಸ್ಸೆಗಳನ್ನ ಬರೀಬೇಕು. ಸೊ ಮಾರ್ಕ್ಸ್ ಆಬ್ಟೈನ್ಡ್, ಈಗ ಪ್ಯಾಟರ್ನ್ ನೆಗೆಟಿವ್ ಮಾರ್ಕ್ಸ್ ಬಗ್ಗೆ ನೋಡಬೇಕು ಅಂತ ಅಂದ್ರೆ ಕ್ವಾಲಿಫೈಯಿಂಗ್ ಪೇಪರ್ಸ್ ಅಲ್ಲಿ ನಮಗೆ 35% ಮಾರ್ಕ್ಸ್ ಬರಬೇಕು. ಅಂದ್ರೆ 250 ಮಾರ್ಕ್ಸ್ 35% ಅಂದ್ರೆ 52.5 ಮಾರ್ಕ್ಸ್. ಸೊ ಯಾರು ಅದನ್ನ ಕ್ವಾಲಿಫೈ ಆಗಿಲ್ವೋ ಅವರು not eligible ಆಗ್ತಾರೆ ಅಂತ. ತದನಂತರ ಎಲ್ಲ ಪ್ರಶ್ನೆಗಳು ಇಂಗ್ಲಿಷ್ ಹಾಗೂ ಕನ್ನಡದಲ್ಲಿರುತ್ತೆ, except qualifying papers of English ಮತ್ತು ಕನ್ನಡ. ಸೊ ಮೇನ್ ಎಕ್ಸಾಮಿನ ಹಾಗೂ ಎಲ್ಲ ಇಂಗ್ಲಿಷ್ ಏನಿರುತ್ತೆ ಅದು SSLC ಲೆವೆಲಿನ ಫಸ್ಟ್ ಲ್ಯಾಂಗ್ವೇಜ್ SSLC ಲೆವೆಲಿನ ಇಂಗ್ಲಿಷ್ ಏನಿರುತ್ತೆ ಆ ಲೆವೆಲಿನ ಇಂಗ್ಲಿಷಿನಲ್ಲಿ ಕೊಟ್ಟಿರುತ್ತಾರೆ. ಎಲ್ಲವೂ 250 ಮಾರ್ಕ್ಸ್ ಇರುತ್ತೆ. Will be announced, ಎರಡು ಸೇರಿ ಫೈನಲ್ ಲಿಸ್ಟ್ ಅನ್ನ ಅನೌನ್ಸ್ ಮಾಡುತ್ತಾರೆ ಅಂತ ಡೀಟೇಲ್ ಆಗಿ ಕೊಟ್ಟಿದ್ದಾರೆ. ಸೊ ಇದರೊಂದಿಗೆ ನಾವು KAS 2024ರ ಒಂದು ನೋಟಿಫಿಕೇಶನ್ ಅನ್ನ ನೋಡಿದೀವಿ. ಈ ವಿಡಿಯೋ ಸರಣಿಯಲ್ಲಿ ನೆಕ್ಸ್ಟ್ ಭಾಗವಾಗಿ ನಾನು Prelims ಅನ್ನು ಹೇಗೆ ಕ್ರ್ಯಾಕ್ ಮಾಡಬೇಕು ಅನ್ನುವ ವಿಡಿಯೋವನ್ನ ರೆಕಾರ್ಡ್ ಮಾಡಿ ಅಪ್ಲೋಡ್ ಮಾಡ್ತೀವಿ. ಅಲ್ವರೆಗೂ ನೀವು ತಪ್ಪದೇ ನಿಮ್ಮ ಪ್ರಿಪರೇಷನ್ ಅನ್ನ ಸ್ಟಾರ್ಟ್ ಮಾಡಿ ಕಂಟಿನ್ಯೂ ಮಾಡಬೇಕು ಅಂತ. ಮತ್ತೆ ನಿಮ್ಮ ಸಪೋರ್ಟು KPSC ಸಂದೇಶಕ್ಕೆ ಬಹು ಮುಖ್ಯವಾಗಿ ಅಗತ್ಯವಾಗಿದೆ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಧನ್ಯವಾದಗಳು.